ಮತ್ತು ನೋಡಿ, ನನ್ನ ಸರ ಬಂದು ಕಿತ್ತೋಗಿದೆ, ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ ವಿಡಿಯೋ. ಈ ಟೈಮಲ್ಲಿ ಕಿತ್ತೋಗ್ಬೇಕಾ ಅಂತ ಬೇಜಾರಾಗ್ತಾ ಇದೆ. ಯಾವ ಟೈಮ್ ಹತ್ತು ಹನ್ನೊಂದು ವರ್ಷ ಆಗಿದೆ ಈ ಸರ ಮಾಡಿಸಿ, ಸೌದು ಹೋಗಿರುತ್ತೆ ಬೇರೆ ಚಿನ್ನ. ಈಗ ಮಾಡ್ಸೋಕೆ ಹೋದರೆ ಸ್ವಲ್ಪ ದುಬಾರಿನೇ ಆಗ್ಬೋದು ಅಂತ ಅಂದ್ಕೊಂಡು
ಕೂಡ ಹೋದ್ವಿ. ಏನೇನೆಲ್ಲ ಆಯಿತು, ನನ್ನ ಸರನ ಏನಂದರು ಅಂಗಡಿಯವರು, ಏನು ಮಾಡ್ಬೋದು ಅಂದರು, ಬೆಸಿಗೆ ಹಾಕ್ಬೋದು ಅಂದ್ರ, ಇಲ್ಲ ಬೇರೆ ಹೊಸದೇ ಮಾಡಿಸ್ಬೇಕು ಅಂದ್ರೆ.
ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ನೋ ನಂಬಿಕೆ ನನಗೆ ಖಂಡಿತವಾಗ್ಲೂ ಇದೆ. ಇವತ್ತು ನಾನು ನಮ್ಮನೆ ಮೇಲ್ಗಡೆ ಅಂದರೆ ಸಿಟೌಟಿಗೆ ಬಂದಿದ್ದೀನಿ. ಕಾರಣ ಏನಪ್ಪ, ಏನು ಮಾಡೋದು ಇಲ್ಲಿ ಕೆಲಸ ಏನೋ ಮಾಡಿದ್ರೆ ಬೇಕಾದಷ್ಟಿರುತ್ತೆ, ಬಿಸಿಲು ಜಾಸ್ತಿ ಇರೋದ್ರಿಂದ ಗಿಡಗಳಿಗೆ ನೀರು ಹಾಕೋಣ ಅಂತ ಬಂದಿದ್ದೀನಿ. ಮತ್ತು ನಾಳೆ ಒಂದು ಮದುವೆ ಫಂಕ್ಷನ್ ಇದೆ, ಅಂದರೆ ಅದು ನಮ್ಮ ಅಕ್ಕಾರೂರಲ್ಲಿರೋದು. ಇವತ್ತು ಅಂದರೆ ನಾಳೆ ಮುಹೂರ್ತ ಇರೋದು, ಮುಹೂರ್ತಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ಒಂದು ದಿವಸ ಆಲ್ಟಾಗಿ ಮಾರನೇ ದಿನ ಸಾಯಂಕಾಲ ಆಗುತ್ತೆ. ಎರಡು ದಿವಸದಷ್ಟೊತ್ತಿಗೆ ಇಲ್ಲಿ ಮನೆಯೊಳಗಿರ್ತಕ್ಕಂಥ, ಮನೆ ಆಚೆಲಿರ್ತಕ್ಕಂಥ ಗಿಡಗಳೆಲ್ಲ ಒಣಗೋಗ್ಬಿಡುತ್ತೆ ಈ ಬಿಸಿಲಿಗೆ. ಅದಕ್ಕೋಸ್ಕರ ಎಲ್ಲವಕ್ಕೂ ನೀರು ಹಾಕೋಗೋಣ ಅಂತ ಹೇಳಿ ಬಂದಿದ್ದೀನಿ. ಮತ್ತು ಮೊದಲೆಲ್ಲ ಮನೆಯಲ್ಲಿ ದನ ಕರು ಪ್ರಾಣಿಗಳು ಇರ್ತಾಯಿದ್ದು, ನಾಯಿ ಬೆಕ್ಕು ಈ ಥರದವು ಅಂತ ಬೀಗ ಹಾಕ್ಕೊಂಡು ಎರಡು ಮೂರು ದಿವಸ ಹೋಗೋ ಹಾಗಿರಲಿಲ್ಲ. ಈಗೆಲ್ಲ ಮನೆಯೊಳಗಡೆ ಹೂವಿನ ಗಿಡಗಳು ಕೂಡ ಇದೆ ಇರುತ್ತೆ ಅಂತಲೂ ಎರಡು ಮೂರು ದಿವಸ ಮನೆ ಬಿಟ್ಟು ಹೋಗಂಗಿಲ್ಲ. ಆದರೂ ಫಂಕ್ಷನ್ಗಳು ಅಂದಾಗ ನಾವು ಸಂಬಂಧಗಳು ಬೇಕು, ನಾವು ಹೋದರೆ ಅವರು ಕೂಡ ಬರೋದು. ಅದರಿಂದ ಹೋಗಲೇಬೇಕಾದಂಥ ಫಂಕ್ಷನ್ಗಳಿಗೆ ಹೋಗಲೇಬೇಕಾಗುತ್ತೆ. ಮತ್ತು ಇವತ್ತು ಇನ್ನೊಂದು ಇನ್ನೊಂದು ಕೆಲಸ ಇದೆ. ನಾಳೆ ಟೈಮ್ ಇದ್ದು ಏನಾದ್ರು ಫಂಕ್ ಏನಾದರೂ ಫಂಕ್ಷನ್ ಬೇಗ ಮುಗಿದ್ರೆ. ಮತ್ತು ನೋಡಿ, ನನ್ನ ಸರ ಬಂದು ಕಿತ್ತೋಗಿದೆ, ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ ವಿಡಿಯೋದಲ್ಲಿ, ತೋರಿಸ್ತೀನಿ ನೀಟಾಗಿ ಏ ಯಾವ ರೀತಿ ಕಿತ್ತೋಗಿದೆ ಅನ್ನೋದ. ಆದರೆ ಇದೇ ಟೈಮಲ್ಲಿ ಕಿತ್ತೋಗ್ಬೇಕಾ ಅಂತ ಬೇಜಾರಾಗ್ತಾ ಇದೆ. ಯಾವ ಟೈಮು ಇದು ಅಂದರೆ, ಈಗ ಮೊನ್ನೆ ಈಗ ಮೂರು ದಿವಸದಿಂದ ಚಿನ್ನದ ರೇಟು ಅಂದರೆ ಒಂದು ವಾರ ವಾರದಿಂದೆ ಚಿನ್ನದ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಈ ಟೈಮಲ್ಲಿ ಕಿತ್ತೋಗಿದೆ. ಅಂದರೆ ಇದು ಬಂದು ಇದು ಮೂವತ್ತೈದು ಗ್ರಾಮ್ ಇತ್ತು ನಾನು ಮಾಡಿಸಿದಾಗ. ಈಗ ಬಂದು ಅಲ್ಲೇ ಹತ್ತು ಹನ್ನೊಂದು ವರ್ಷ ಆಗಿದೆ ಈ ಸರ ಮಾಡಿಸಿ, ಸೌದು ಹೋಗಿರುತ್ತೆ ಬೇರೆ ಚಿನ್ನ. ಈಗ ಮಾಡ್ಸೋಕೆ ಹೋದರೆ ಸ್ವಲ್ಪ ದುಬಾರಿನೇ ಆಗ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ, ಏನು ಹೊಸ ಸರನೇ ಮಾಡಿಸ್ತೀನಾ, ಇದನ್ನೇ ರಿಪೇರಿ ಮಾಡಿಸೋದಾ. ಅಲ್ಲೇ ಆಲ್ರೆಡಿ ಅಲ್ಲೇ ಒಂದು ಸರಿ ರಿಪೇರಿ ಆಗಿದೆ, ಬೆಸಿಗೆ ಹಾಕ್ಸಿದ್ವಿ. ಮತ್ತೆ ಬೆಸಿಗೆ ಹಾಕ್ಸಿದ್ರು ಅಷ್ಟು ಏನು ತಡ್ತಾ ಬರಲ್ಲ. ಅದಕ್ಕೋಸ್ಕರ ನೋಡೋಣ ಮನೆಯವರು ಏನು ಹೇಳ್ತಾರೆ. ಮಾಡಿಸೋದು ಅಂದರೆ ಇನ್ನೂ ಯಾವುದು ಡಿಸೈನ್ ನೋಡ್ಕೊಂಡಿಲ್ಲ. ಇತ್ತೀಚೆಗೆ ಬಂದಿರ್ತಕ್ಕಂಥ ಯಾವುದಾದ್ರೂ ಹೊಸ ಡಿಸೈನ್ನೇ ಮಾಡಿಸ್ಬೇಕು. ಅದೇನು ಮಾಡ್ತಾರೆ ಅಂತ ನಾಳೆ ಫಂಕ್ಷನ್ ಮುಗಿದ ಮೇಲೆ ಟೈಮ್ ಇದ್ದರೆ ಒಂದ್ಸರಿ ಒಡವೆ ಅಂಗಡಿಗೆ ಹೋಗಿ ವಿಚಾರಿಸ್ಕೊಂಬರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನಮಗೆಲ್ಲ ಅನುಕೂಲ ಆಗಿ ಅಂದರೆ ನಾವು ನಾವು ಅಂದ್ಕೊಂಡಿರೋ ರೇಟಲ್ಲಿ ಆಗುತ್ತೆ ಸರ ನಾವು ಇಷ್ಟಪಟ್ಟಿದ್ದು ಅನ್ನೋದಾದರೆ ಮಾಡೋಕ್ಕೆ ಬರ್ತೀವಿ. ಇಲ್ಲ ನೋಡೋಣ, ಇಲ್ಲ ಆಗಲಿಲ್ಲ ಅಂದರೆ ಅದೇನು ಮಾಡ್ತೀವಿ ಅನ್ನೋದು ನಾಳೆ ವ್ಲಾಗಲ್ಲಿ ಮುಂದುವರ್ಸ್ದಾಗ ಗೊತ್ತಾಗುತ್ತೆ. ಇದೇ ವ್ಲಾಗನ್ನು ನಾಳೆನೇ ಕಂಟಿನ್ಯೂ ಮಾಡ್ತೀನಿ. ಯಾಕೆಂದರೆ ಇವಾಗ ಸಂಜೆ ಅಲ್ಲೇ ಸಾಯಂಕಾಲ ಆಗ್ತಾಯಿದೆ. ಸಾಯಂಕಾಲ ಇವಾಗಲೇ ನಾಲ್ಕೂವರೆ ಐದು ಗಂಟೆ ಆಗ್ತಾಯಿದೆ. ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ನಾನು ಹೋಗಿ ಇನ್ನು ಹೋಗೋದಕ್ಕೆ ಅಂತ ಅಡುಗೆ ಮನೆ ಎಲ್ಲರೂ ಹೊರಟ್ರೆ ಅಡುಗೆ ಮನೆ ಕೂಡ ಕ್ಲೀನಾಗಿರಬೇಕು, ಏನೂ ಉಳಿಸ್ದಲೇ ನೀಟಾಗೆಲ್ಲ ತೊಳೆದಿಟ್ಟು ಹೋಗಬೇಕು. ಅದೆಲ್ಲ ಕೆಲಸ ಇರೋದ್ರಿಂದ ಇವಳು ಆಗ್ನ ಇವತ್ತಿಗೆ ಇಲ್ಲಿ ನಿಲ್ಲಿಸಿ ನಾಳೆ ಬೆಳಗ್ಗೆ ನಾನು ಮದುವೆಗೆ ಹೊರಡ್ತೀನಲ್ಲ, ಮದುವೆಗೆ ಹೋಗೋದು ಮತ್ತು ಹಾಗೆ ಒಡವೆ ಅಂಗಡಿಗೆ ಹೋಗೋದು ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಿಸಿಲಿಗೆ ಸ್ಕಿನ್ನೆಲ್ಲ ರೆಡ್ ಆಗುತ್ತೆ ನಂದು. ನೋಡಿ ಯಾವ ರೀತಿ ಆಗಿದೆ, ಸ್ವಲ್ಪ ರೆಡ್ ರೆಡ್ ಥರ ಆಗಿದೆ. ಈಗ ಹೂವಿನ ಗಿಡಗಳಿಗೆಲ್ಲ ಅಂದರೆ ಸಿಟ್ಟು ಮನೆಯೊಳಗೆ ನೋಡಿ ಅಲ್ಲಿ ಮನಿ ಪ್ಲ್ಯಾಂಟ್ ಕೂಡ ಕಾಣ್ತಾ ಇದೆ. ಎಲ್ಲ ವಿಡಿಯೋದಲ್ಲೂ ಕಾಣಿಸ್ಬೋದು. ಮನೆ ಒಳಗಡೆ ಇರ್ತಕ್ಕಂಥ ಗಿಡಗಳನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ನಾವು ಎಲ್ಲ ವಿಡಿಯೋದಲ್ಲೂ ಅಲ್ಲಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲ ಗಿಡಗಳಿಗೂ ಅಂದರೆ ಸಿಟೌಟಲ್ಲಿ ಇರ್ತಕ್ಕಂಥ ಗಿಡಗಳಿಗೂ ಕೂಡ ಇವಾಗ ನೀರೆಲ್ಲ ಹಾಕಿ ಹಾಕಿ ಸಿಟೌಟಲ್ಲಿರ್ತಕ್ಕಂಥ ನೀ ಗಿಡಗಳಿಗೆಲ್ಲ ನೀರು ಹಾಕಬೇಕು. ನೀರು ಹಾಕ್ತಲೇ ಮಾತಾಡೋಣ ಬನ್ನಿ. ಸಾಕಷ್ಟು ಗಿಡಗಳು ಇದ್ವು ನಮ್ಮ ಸಿಟೌಟಲ್ಲಿ, ಸ್ವಲ್ಪ ಕಡಿಮೆ ಆಗಿದೆ. ಯಾಕೆಂದರೆ ಬೇಸಿಗೆ ಬಿಸಿಲಿಗೆಲ್ಲ ಆಮೇಲೆ ಗಿಡಗಳನ್ನ ರೀಪಾಟಿಂಗ್ ಮಾಡ್ತಾ ಇರಬೇಕು, ಇಲ್ಲದಿದ್ರೆ ಹೋಗುತ್ತೆ. ನೋಡಿ, ರೀಪಾಟಿಂಗ್ ಮಾಡಿದ್ದೆ ಈ ಅಂತರಗಂಗೆಲ್ಲ ಯಾಕೋ ಯಾವ ರೀತಿ ಎಲ್ಲ ಏನು ಏ ಒಣಗ್ತಾ ಇದೆ, ಏನು ಬಿಸಿಲಿಗೆ ಒಣಗ್ತಾ ಇದೆಯೋ ಇಲ್ಲ ಏನಾರು ಇನ್ಫೆಕ್ಷನ್ ಥರ ಆಗಿದೆಯೋ ಏನೋ, ಎಲ್ಲ ಸ್ವಲ್ಪ ಒಣಗ್ತಾ ಇದೆ. ಅದೇನಾಗ್ತಿದೆ ಅಂತ ಗೊತ್ತಿಲ್ಲ. ಬೇರೆ ಪಾಟ್ಗೋ ಇಲ್ಲ ಕೆಳಗಡೆ ಮಣ್ಣೆಲ್ಲ ಹಾಕಿದ್ದೆ, ತೆಗಿಬೇಕು ಅಂತ ಅನಿಸುತ್ತೆ. ಈ ಗಿಡಗಳಿದ್ರೆ ಕೆಲಸ ಅಂತೂ ಮುಗಿಯೋದೇ ಇಲ್ಲ. ಮೇಂಟೈನ್ ಮಾಡೋದೇ ಡೈಲಿ ಒನ್ ಟೂ ಅವರ್ ಅಂತೂ ಮೇಂಟೈನಿಗೆ ಬೇಕು.
ಹೆಣ್ಮಕ್ಳಿಗೆ ಒಡವೆ ಅನ್ನೋದು ಎಷ್ಟು ಮುಖ್ಯ ಅನಿಸುತ್ತೆ ಅಂದರೆ, ಎಷ್ಟೇ ಒಡವೆಗಳಿದ್ದರೂ ಕೂಡ ಬೇರೆಯವ್ರ ಹತ್ರ ಯಾವುದಾದ್ರೂ ಹೊಸ ಡಿಸೈನ್ ಕಂಡರೆ ಅಯ್ಯೋ ನಮ್ಮ ಹತ್ರ ಇಲ್ಲವಲ್ಲ ಅನಿಸುತ್ತೆ. ಮತ್ತು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಏನಾದರೂ ಬಡವರು ಅಪ್ಪ ಅಮ್ಮ ಹೆಣ್ಮಕ್ಳು ಮದುವೆ ಮಾಡೋಕೆ ಹೊರಟ್ರಂತೂ ಈಗ್ಲಿನ ರೇಟ್ಗಂತೂ ಒಡವೆಗಳನ್ನು ಮಾಡಿಸೋದು ತುಂಬ ಕಷ್ಟಕ್ಕೆ ಬಂದಿದೆ. ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ನನ್ನ ಸರ ಈ ಟೈಮಲ್ಲಿ ಇಂಥ ಟೈಮಲ್ಲಿ ಹಾಳಾಗುತ್ತೆ ಅಂತ. ನಾನು ಇನ್ನೊಂದು ಎರಡು ವರ್ಷ ಬರ್ಬೋದೇನೋ ಅಂತ ಅಂದ್ಕೊತಾ ಇದ್ದೆ. ಈ ಟೈಮು ಅಂದರೆ ನನ್ನ ಮಗಳ ಎಂಗೇಜ್ಮೆಂಟ್ ಕೂಡ ಹತ್ರ ಬರ್ತಾಯಿದೆ. ಇನ್ನೇನಿನ್ನು ಇಪ್ಪತ್ತು ದಿವಸ ತಿಂಗಳು ಎಂಗೇಜ್ಮೆಂಟ್ ಇದೆ. ಆಮೇಲೆ ಮತ್ತು ರೇಟ್ ನೋಡಿದ್ರೆ ಈಗೊಂದು ವಾರದ ಹದಿನೈದು ದಿವಸದ ಹಿಂದೆ ಹದಿನೈದು ದಿವಸ ಆಗಿಲ್ಲ, ಒಂದು ಹತ್ತು ದಿವಸದಿಂದ ಐದು ಸಾವಿರದ ಎಂಟುನೂರು ಇದ್ದಿದ್ದು ಈಗ ಬಂದು ಆರು ಸಾವಿರದ ನೂರು ಅಂತ ಹೇಳ್ತಾರೆ. ತ್ಯಾಯಮಾನ, ಕೂಲಿ, ಜಿ ಎಸ್ ಟಿ ಎಲ್ಲ ಸೇರಿ ಆರೂವರೆ ಆರು ಮುಕ್ಕಾಲು ಸಾವಿರದ ತನಕನೂ ಹೋಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ಇಲ್ಲಿಗೆ ಮುಗೀತು. ಇವತ್ತು ಇವಾಗ ಆಲ್ರೆಡಿ ಬೆಳಗ್ಗೆ ಆಗಿದೆ. ನಮ್ಮನೆ ದೇವ್ರ ಪೂಜೆ ಮಾಡೋ ವಿಧಾನದಲ್ಲಿ ಕೆಲವಷ್ಟು ಜನ ನನಗೆ ಸಜೆಷನ್ಗಳನ್ನ ಕೊಡ್ತಾ ಇದ್ದಾರೆ. ಅಂದರೆ ದೇವ್ರ ದೀಪದ ಮಧ್ಯೆ ನಾನು ಲಕ್ಷ್ಮೀ ಕಳಸನ ದೇವ್ರ ದೀಪ ಮೇಲುಗಡೆ ಇಟ್ಟಿದ್ದೀವಲ್ಲ, ಆ ಕಡೆ ಈ ಕಡೆ ಇಟ್ಟು ಮಧ್ಯ ಕಳಸ ಇಡಿ, ಅದು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಆ ವಿಡಿಯೋದಲ್ಲಿ ಎಲ್ಲೂ ಅವ್ರಿಗೆ ಉತ್ತರ ಕೊಡೋದಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ನನಗೆ ಹೇಳಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮನೆ ದೇವ್ರ ದೀಪಗಳು ಅಂದರೆ ಅದನ್ನು ನಾವು ವಾರಕ್ಕೆ ಎರಡು ಸಲ ಮಾತ್ರನೇ ದೀಪನ ಹಚ್ಚೋದು. ಅಂದರೆ ನಮ್ಮ ಮನೆ ದೇವ್ರ ದೀಪ ಅದು, ಅದನ್ನು ನಾವು ಪ್ರತಿನಿತ್ಯ ಮುಟ್ಟುವಾಗಿಲ್ಲ. ವಾರದ ದಿವಸ ಮಾತ್ರ ಸ್ನಾನ ಆದಮೇಲೆ ತೆಗೆದು ಕ್ಲೀನ್ ಮಾಡಿ ಮತ್ತೆ ವಾರದ ದಿವಸನೇ ಹಚ್ಚುತ್ತೀವಿ. ಅದರಿಂದ ಅದ್ರ ಮಧ್ಯೆ ನಾವು ಲಕ್ಷ್ಮೀ ಕಳಸನ ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ವಾರದ ದೀಪದ ಮಧ್ಯೆ ಇಟ್ಟರೆ ನಾವು ಅದನ್ನು ಪ್ರತಿನಿತ್ಯ ಮುಟ್ತಾ ಇರಬೇಕಾಗುತ್ತೆ. ಆ ರೀತಿ ಮಾಡುವಾಗಿಲ್ಲ, ಯಾಕೆಂದರೆ ಹಿಂದಿನವರು ಅದೇ ರೀತಿ ನಡೆಸ್ಕೊಂಬಂದಿರೋದ್ರಿಂದ ನಾವು ಕೂಡ ಅದನ್ನೆಲ್ಲ ಬದಲಾವಣೆ ಮಾಡೋದಕ್ಕಾಗೋದಿಲ್ಲ. ಮನಸ್ಸಿಗೆ ಸ್ವಲ್ಪ ಕಸಿವಿಸಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಚೇಂಜ್ ಮಾಡೋ ಹಾಗಿಲ್ಲ. ಅದಕ್ಕೆ ನನಗೆ ಯಾರೆಲ್ಲ ಸಲಹೆ ಕೊಟ್ಟಿದ್ರೋ ಅವ್ರಿಗೆ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ಇಲ್ಲಿಗೆ ಪೂಜೆನೂ ಕೂಡ ಮುಗೀತಾ ಬಂದಿದೆ. ನಮ್ಮನೆ ತಲೆಬಾಗಿಲು ಮೇಲ್ಗಡೆ ನಾವು ಈ ರೀತಿ ಆಂಜನೇಯ ಮತ್ತು ಅಲ್ವೇರಾ ಗಿಡ ಮತ್ತು ಮನೆ ದೇವರು ಕಡಲೆಕಾಯಿ ಈ ರೀತಿ ಎಲ್ಲದನ್ನು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಕೆಲವೊಂದಷ್ಟು ಜನ ಮನೆಗೆ ಬಂದವರು ಕೇಳ್ತಾರೆ ಆಂಜನೇಯನ ಫೋಟೋ ತುಂಬ ಚೆನ್ನಾಗಿದೆ ಅಂತ. ಹಾಗೆ ಅದೇ ರೀತಿ ಆಂಜನೇಯನ ಫೋಟೋನ ಬೆಟ್ಟ ಹಿಡ್ದಿರೋ ರೀತಿ ಇರೋ ಫೋಟೋಗಳನ್ನ ಇಡಬಾರ್ದು. ಕೆಲವೊಂದು ಮನೇಲಿ ಇಟ್ಟಿರ್ತಾರೆ, ಅದು ಬೆಟ್ಟ ಅಂದರೆ ಭಾರನ ಹೊತ್ತು ನಿಂತಿರೋ ಹಾಗಿರುತ್ತೆ ಅಂತ ನಿಂತ್ಕೊಂಡಿರೋ ಥರದ್ದು ಇಡಬಾರ್ದು, ಈ ರೀತಿ ಕೂತಿರೋ ಫೋಟೋನೇ ಇಡಬೇಕು ಅಂತಲೂ ಕೆಲವಷ್ಟು ಜನ ಹೇಳಿದರು. ಅದಕ್ಕೋಸ್ಕರ ನಾವು ಹುಡುಕಿ ಹೇಳಿ ಆರ್ಡ್ರ್ ಕೊಟ್ಟು ಈ ರೀತಿ ಫೋಟೋನ ಮಾಡಿಸಿ ಇಟ್ಕೊಂಡಿದ್ದೀವಿ. ಮತ್ತು ಅಲ್ವೇರಾ ಗಿಡನೂ ಕೂಡ ಈ ರೀತಿ ಇಟ್ಟರೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ.
ಇಲ್ಲಿಗೆ ದೇವ್ರ ಪೂಜೆ ಎಲ್ಲ ಮುಗ್ದಿದೆ. ಇವತ್ತು ಬೇಗ ಬೇಗ ದೇವ್ರ ಪೂಜೆ ಎಲ್ಲ ಇಷ್ಟೊತ್ತಿಗೆ ಮುಗ್ದಿದೆ. ಅಂದರೆ ಇವತ್ತು ನನಗೊಂದು ಮದುವೆ ಇದೆ, ಹೋಗಬೇಕಿತ್ತು. ಅದಕ್ಕೋಸ್ಕರ ನೋಡಿ ಇವಾಗ ಟೈಮ್ ಬಂದು ಇವಾಗ ಟೈಮ್ ಬಂದು ಇನ್ನೂ ಎಂಟು ಗಂಟೆಗೆ ಹತ್ತು ನಿಮಿಷ ಇದೆ. ಅಷ್ಟರಲ್ಲಾಗಲೇ ದೇವ್ರ ಪೂಜೆ ಎಲ್ಲ ಮುಗಿಸಿದ್ದೀನಿ. ಅಂದರೆ ಇವತ್ತು ಒಂದು ಮದುವೆ ಇದೆ, ನಮ್ಮ ಅಕ್ಕ ಅವ್ರ ಊರಲ್ಲಿ ಒಂದು ಮದುವೆ ಇತ್ತು, ಅದಕ್ಕೆ ಹೋಗ್ಬೇಕಿತ್ತು. ನಾವು ಇಲ್ಲಿಂದ ನಲ್ವತ್ತೈದು ಕಿಲೋಮೀಟ್ರು ಇನ್ನೂ ಹೋಗಬೇಕು. ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ತಿಂಡಿ ಏನೂ ಮಾಡಿಲ್ಲ ಇವತ್ತು ಅಡುಗೆ ಮನೆಗೆ.
ಫ್ರೀ. ಅಡುಗೆ ಮನೆಗೆ ರಜಾ ಇವತ್ತು. ಟೈಮ್ ಇದ್ದರೆ ಹೋಗ್ತಾ ಏನಾದರೂ ತಿನ್ಕೊಂಡು ಹೋಗೋದು, ಇಲ್ಲಾಂದರೆ ಮುಹೂರ್ತ ಬಂದು ಒಂಬತ್ತುವರೆಗೆ ಇರೋದ್ರಿಂದ ಅಲ್ಲೇ ತಿಂಡಿ ಊಟ ಎಲ್ಲ ಒಂದೇ ಸರಿ ಆಗುತ್ತೆ ಅಂತ. ತಿಂಡಿ ಎಲ್ಲ ಮಾಡ್ತಾಯಿದ್ರೆ ಟೈಮ್ ಆಗುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಹೋಗೋದು ಅಂತ. ಆಮೇಲೆ ಇವತ್ತು ಬರಲ್ಲ, ನಾನು ಅಲ್ಲೇ ಆಲ್ಟ್ ಆಗ್ತೀನಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಖಾಲಿ ಮಾಡಿ ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ತಿಂಡಿನೇ ಮಾಡೋದು ಬೇಡ, ಟೈಮ್ ಇದ್ದರೆ ಹೋಗ್ತಾ ತಿನ್ಕೊಂಡು ಹೋಗೋಣ, ಇಲ್ಲ ಅಂದರೆ ಹಾಗೆ ಮದುವೆಯಲ್ಲಿ ಒಂದೇ ಸರಿ ಊಟ ಮಾಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಅಂದರೆ ಇವಾಗ ಪೂಜೆ ಎಲ್ಲ ಮುಗೀತಲ್ಲ, ಈಗ ಬನ್ನಿ ನಾನು ಮೇಲ್ಗಡೆ ಹೋಗಿ ನಾನು ಡ್ರೆಸ್ಗಳನ್ನೆಲ್ಲ ಕೆಳಗಡೆನೇ ಇಟ್ಕೊಂಡಿದ್ದೀನಿ, ಅಂದರೆ ರೆಡಿಯಾಗಿ ಹೋಗೋದಕ್ಕೆ. ರೇಷ್ಮೆ ಸೀರೆಗಳನ್ನೆಲ್ಲ ನಾನು ಇಲ್ಲಿ ಮೇಲ್ಗಡೆ ರೂಮಲ್ಲಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ರೇಷ್ಮೆ ಸೀರೆ ಫಂಕ್ಷನ್ಗಳೆಲ್ಲ ಏನು ಡೈಲಿ ಅಂದರೆ ವಾರಕ್ಕೆಲ್ಲ ಇರಲ್ವಲ್ಲ, ಸೀಸನ್ನಲ್ಲಿರೋದು, ಅಪರೂಪಕ್ಕಿರೋದ್ರಿಂದ ಬಂದ್ರಾಯಿತು ಅಂತ ನಾನು ರೆಡಿ ಆಗೋದಕ್ಕೆ ರೇಷ್ಮೆ ಸೀರೆನ ನಾನು ಮೇಲ್ಗಡೆ ರೂಮಲ್ಲಿ ಇಟ್ಕೊಂಡಿದ್ದೀನಿ. ಕೆಳಗಡೆ ರೂಮಲ್ಲಿ ನನ್ನ ಮಾಮೂಲಿ ಡ್ರೆಸ್ಗಳೆಲ್ಲ ಕೆಳಗಡೆ ರೂಮಲ್ಲೇ ಇದೆ. ಈಗ ಇಲ್ಲಿ ಬಂದು ಬೇಗ ಬೇಗ ರೆಡಿಯಾಗಿ, ಅಂದರೆ ಒಂಬತ್ತುವರೆಗೆ ಮುಹೂರ್ತ ಇದೆ, ನೋಡೋಣ ಏನಂತ್ರಲ್ಲಿ ಹೋಗೋದು. ನನ್ನ ತಂಗಿಯವ್ರಿಗೆ ಬಂದರೆ ಕಾರಲ್ಲೇ ಹೋಗೋಣ ಅಂತ ಹೊರಟಿದ್ದೀವಿ. ಹೋಗ್ತಾ ಏನಂತ್ರಲ್ಲಿ ಹೋಗೋದು, ಎಷ್ಟೊತ್ತಿಗೆ ಹೋಗಿ ರೀಚ್ ಆದು ಎಲ್ಲದನ್ನು ಶೇರ್ ಮಾಡ್ತೀನಿ. ಈಗ ಒಂದು ಸ್ವಲ್ಪ ರೆಡಿಯಾಗಿಬಿಡ್ತೀನಿ. ನೋಡಿ, ಬೇಸಿಗೆ ಕಾಲದಲ್ಲಿ ರೇಷ್ಮೆ ಸೀರೆಗಳನ್ನೆಲ್ಲ ಮುಹೂರ್ತಕ್ಕೆ ಉಟ್ಕೊಂಡು ಇಲ್ಲಿಂದಲೇ ರೆಡಿಯಾಗಿ ಹೋಗೋದಂದ್ರೂ ಸೆಕೆ. ನೋಡಿ, ಬಳೆ ಇನ್ನೂ ಹಾಕ್ಕೊಂಡಿಲ್ಲ. ಏನು ಮಾಡೋದು, ದೂರ ಇರೋದ್ರಿಂದ ಅದು ಬೇರೆ ನಮ್ಮ ಅಕ್ಕ ಅವ್ರ ಮನೆ ಹತ್ರ ಹೋಗಿ ಅಲ್ಲಿಂದ ಹೋಗೋದಾದರೆ ಅಲ್ಲೇ ಚೇಂಜ್ ಮಾಡ್ಕೊಂಡು ಹೋಗೋದಿತ್ತು. ಆದರೆ ನಾನು ಸೀದಾ ಅದು ದೇವಸ್ಥಾನದ ಹತ್ರನೇ ಹೋಗೋದ್ರಿಂದ ಇಲ್ಲಿಂದಲೇ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇಲ್ಲೇ ಬೆವ್ತು ಹೋಗ್ತಾ ಇದ್ದೀನಿ. ಅದು ಅಲ್ಲಿ ಹೋಗೋದ್ರೊಳಗೆ ತುಂಬ ಸೆಕೆ, ಸೀರೆ ಸೀರೆಗಳ್ನ ಮೇಂಟೈನ್ ಮಾಡೋದು. ಈಗ ಆಲ್ರೆಡಿ ಟೈಮ್ ಆಗಿದೆ, ಒಂಬತ್ತುವರೆಗೆಲ್ಲ ಮುಹೂರ್ತ ಇದೆ. ಮುಹೂರ್ತ ಒಂಬತ್ತುವರೆಗಿದೆ. ಅಷ್ಟರಲ್ಲಿ ನಾವು ಹೋಗಿ ಅಲ್ಲಿ ರೀಚ್ ಆಗಬೇಕು. ತಿಂಡಿ ತಿನ್ನೋದಕ್ಕೂ ಟೈಮ್ ಆಗಲ್ಲ ಅನಿಸುತ್ತೆ. ನೋಡೋಣ, ಇವಾಗ ಬೇಗ ಬೇಗ ಹೊರಡ್ತೀನಿ.
ಕಾಫಿನ ಕುಡಿದಲೇ ನಾವು ತಿಂಡಿನೂ ಕೂಡ ಮಾಡಿರಲಿಲ್ವಲ್ಲ, ಅದರಿಂದ ಕಾಫಿನ ರೆಡಿ ಮಾಡಿಕೊಂಡು ಮನೇಲಿ ಇರಲ್ಲ ಅಂತಂದರೆ ಮುಖ್ಯವಾಗಿ ನಾವು ಗ್ಯಾಸ್ಗಳನ್ನೆಲ್ಲ ಆಫ್ ಮಾಡಬೇಕು. ಗ್ಯಾಸ್ನೆಲ್ಲ ಆಫ್ ಮಾಡಿದ್ದಾತು, ಕಿಟಕಿ ಬಾಗಿಲನ್ನೆಲ್ಲ ಕ್ಲೋಸ್ ಮಾಡಬೇಕು, ಎಲ್ಲದನ್ನು ನೆನಪಿಸ್ಕೊಂಡೆಲ್ಲ ಮಾಡಿ ಇವಾಗ ಕಾಫಿನ ಕುಡಿದು ಹಾಗೆ ಮನೆಯಲ್ಲಿ ಲೈಟ್ಗಳು ಯಾವುದಾದ್ರೂ ಕರೆಂಟ್ ಇಲ್ಲ ಅಂದರೆ ನಾವೇನಾರ ಆನ್ ಮಾಡೋಗಿದ್ರೆ ಫ್ಯಾನು, ಲೈಟು ಇವೆಲ್ಲವನ್ನೂ ನಾವು ಗಮನಿಸ್ಕೊಂಡು ನಾವು ಹೊರಡಬೇಕು. ಈಗ ಒಂದೊಂದೇ ನೆನಪಿಗೆ ಬಂದಂಗೆ ಬಂದಂಗೆ ನಾನು ಇಲ್ಲಿ ನೋಡಿ ಎಲ್ಲನೂ ಫ್ರಿಡ್ಜಿಂದ ಆನ್ ಮಾಡಿ ಬೇರೆ ಲೈಟ್ಗಳನ್ನೆಲ್ಲ ಆಫ್ ಮಾಡಿ ಇವಾಗ ನಾನು ಕಾಫಿನ ಕುಡಿತಾ ಇದ್ದೀನಿ. ಕಾಫಿ ಬೇರೆ ಸುಡ್ತಾ ಇದೆ, ಟೈಮ್ ಆಯಿತು ಅಂತ ನಮ್ಮ ಮನೆಯವ್ರು ಕೂಡ ಹೇಳ್ತಿದ್ದಾರೆ. ಅದರಿಂದ ಇಲ್ಲಿ ಕಾಫಿನ ಕುಡಿದು ಈಗ ನಾನು ಇಲ್ಲಿಂದ ಹೊರಡೋದಿಕ್ಕೆ ತಯಾರಾಗ್ತೀನಿ. ಅಂದರೆ ಇನ್ನು ಮೇಲ್ಗಡೆ ಎಲ್ಲ ಕಿಟಕಿ ಎಲ್ಲ ಕ್ಲೋಸ್ ಆಗಿದೆಯಾ ಅಂತ ಚೆಕ್ ಮಾಡಬೇಕು.
ಇವಾಗ ನಾನು ಹೊರಡ್ತಾ ಇದ್ದೀನಿ ನೋಡಿ. ಇವೆಲ್ಲ ಹದಿನೈದು ವರ್ಷದ ಸೀರೆಗಳು, ಇತ್ತೀಚೆಗೆ ಬಂದಿರೋ ಸೀರೆಗಳನ್ನೇ ಉಟ್ಟು ಉಟ್ಟು ಇವೆಲ್ಲ ಹಾಗೆ ಕೂತಿವೆ ನೋಡಿ, ಹಳೆ ಪ್ಯಾಟ್ರನ್ಗಳು. ಆದರೂ ಇಲ್ಲಿಂದ ಈ ಸೀರೆನ ಉಟ್ಕೊಂಡು ಹೋಗಿ ನಾನು ಮದುವೆ ಮುಗಿಸೋದು ತುಂಬ ಕಷ್ಟ ಅನಿಸುತ್ತೆ. ನಾವೇನಾದರೂ ನಮ್ಮ ಅಕ್ಕವ್ರ ಮನೆ ಹತ್ರ ಹೋಗೋಂಗಿದ್ರೆ ಅಲ್ಲೇ ಹೋಗಿ ಚೇಂಜ್ ಮಾಡ್ಬೋದಿತ್ತು ಡ್ರೆಸ್ ಹಾಕ್ಕೊಂಡೋಗಿ. ಆದರೆ ಸೀದಾ ನಾವು ಅದು ದೇವಸ್ಥಾನದಲ್ಲಿ ಮದುವೆ ಇರೋದ್ರಿಂದ ಸೀದಾ ದೇವಸ್ಥಾನದ ಹತ್ರನೇ ಹೋಗಬೇಕು. ಟೈಮ್ ಬೇರೆ ಆಗಿದೆ ನೋಡಿ, ಇಲ್ಲೇ ಎಂಟೂವರೆ ಆಯಿತು, ಒಂಬತ್ತುವರೆಗೆ ಮುಹೂರ್ತ. ಅದರಿಂದ ಮುಹೂರ್ತ ನಡೀತಿರುತ್ತೆ. ಮುಹೂರ್ತ ಮುಹೂರ್ತ ಇರೋದು ಒಂಬತ್ತುವರೆಗೆ. ಮುಹೂರ್ತ ನಡಿಬೇಕಾದ್ರೆ ನಾವು ಹೋಗಿ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಮುಹೂರ್ತಕ್ಕೆ ಹೋಗೋದಕ್ಕೆ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೇ ರೆಡಿ ಆಗಿದ್ದೀನಿ. ನೋಡೋಣ, ಅಲ್ಲಿ ಹೋಗಿ ಎಷ್ಟೊತ್ತಿಗೆ ತಿಂಡಿ ಕೂಡ ಮಾಡಿಲ್ಲ, ನೋಡೋಣ ಏನಾರ ಮಧ್ಯ ನಿಲ್ಲಿಸ್ತಾರ ಅದೇನಾಗುತ್ತೆ ಅಂತ. ಇಲ್ಲಾಂದರೆ ಒಂಬತ್ತುವರೆ ಮುಹೂರ್ತ ಇರೋದ್ರಿಂದ ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಊಟಕ್ಕೆ ಬಡಿಸ್ತಾರೆ. ಒಂದೇ ಸರಿ ಊಟ ಕೂಡ ಮಾಡಿದ್ರಾಯಿತು. ಈಗ ಟೈಮ್ ಆಗಿದೆ, ಇಲ್ಲಿಂದ ಇವಾಗ ಮನೇನ ಬಿಡ್ತಾ ಇದ್ದೀವಿ. ನೋಡೋಣ, ಹೋಗ್ತಾ ರೋಡಲ್ಲಿ ವಿಡಿಯೋ ಆದರೆ ಏನಾದರೂ ತಿಂಡಿ ತಿಂದರೆ ಅಲ್ಲಿ ಮಾಡ್ತೀನಿ, ಇಲ್ಲಾಂದರೆ ಮದುವೆ ಮನೆ ಹತ್ರನೇ ವಿಡಿಯೋ ಮಾಡ್ತೀನಿ. ನೋಡೋಣ, ಬನ್ನಿ ಹೋಗೋಣ.
ನಾನು ದಾರಿ ಮಧ್ಯ ಎಲ್ಲೂ ವಿಡಿಯೋನ ಶೂಟ್ ಮಾಡಲಿಲ್ಲ, ಅಂದರೆ ತಿಂಡಿನೂ ಕೂಡ ಮಾಡಲಿಲ್ಲ. ಟೈಮ್ ಆಗಿದ್ದರಿಂದ ನಾವು ಡೈರೆಕ್ಟ್ ಮದುವೆ ಮನೆಗೆ ಬಂದ್ವಿ. ನೋಡಿ, ಮದುವೆ ಇದ್ದಿದ್ದು ನಮ್ಮ ಅಕ್ಕವರ ಮನೆದೇವರು, ಅಂದರೆ ಮನೆದೇವರು ಅವ್ರ ಊರಿಂದ ಒಂದು ಐದಾರು ಕಿಲೋಮೀಟ್ರ್ ದೂರದಲ್ಲಿದೆ ಅಷ್ಟೇ. ಅಲ್ಲೇ ಮದುವೆ ಇದ್ದಿದ್ದು. ಅಲ್ಲಂತೂ ಬೆಟ್ಟ ಅದು ಹೇಗಿತ್ತು ಅಂದರೆ ನಿಜವಾಗ್ಲೂ ಮಳೆಗಾಲದಲ್ಲಿ ಏನಾದರೂ ಹೋದರೆ ಚಿಕ್ಕಮಂಗ್ಳೂರು ಸೈಡ್ ಇದ್ದಂಗೆ ಇತ್ತು. ಬೆಟ್ಟ ಗುಡ್ಡ ಮರಗಳಂತೂ ಸಖತ್ತಿತ್ತು. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಒಣಗಿ ಹಾಳಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ನಾವು ಹೋಗೋದ್ರೊಳಗೆ ಆಲ್ರೆಡಿ ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗೇ ಹೋಯಿತು. ಅಷ್ಟೊತ್ತಿಗೆ ಬಿಸಿಲು ಮಾತ್ರ ಎಷ್ಟಿತ್ತು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ, ಅಷ್ಟು ಬಿಸಿಲಿತ್ತು. ಅಂದರೆ ಇಲ್ಲಿಗೆ ಒಬ್ಬೊಬ್ಬರೇ ಬಂದು ಮನೆದೇವರು ಅಂತಲೂ ಪೂಜೆ ಮಾಡಿಸೋದು ಭಯ ಅನ್ನೋ ರೀತಿ ಇತ್ತು. ರೋಡು ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ನಾವೀಗ ಮದುವೆ ಮನೆ ಸೇರಿದ್ವಿ. ನಾವು ಹೋಗೋದ್ರೊಳಗಡೆ ನಮ್ಮ ಅಕ್ಕವರು, ನಮ್ಮ ಅಕ್ಕನ ಮಗಳು ಮಗಳು ಎಲ್ಲ ಬಂದಿದ್ದರು. ನಮ್ಮ ಅಕ್ಕನ ಮಗಳು ಮಗ ಸಿಕ್ಕಿದ್ನಲ್ಲ, ಅವನ್ನ ಮಾತಾಡಿಸ್ತಾ ನಾವು ಮದುವೆ ಮನೇಲಿ ಸ್ವಲ್ಪ ಹೋಗಿದ್ದೆಲ್ಲ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಬಾಯಾರಿಕೆ ಕೂಡ ಆಗಿತ್ತು. ಮೊದಲೋಗಿ ನಾವು ನೀರುಗಳನ್ನ ಕುಡಿದು, ಅಂದರೆ ತಿಂಡಿಗೂ ಮುಂಚೆ ನೀರನ್ನ ಕುಡಿದ್ವಿ. ಮುಹೂರ್ತ ಅಲ್ಲೇ ಸ್ಟಾರ್ಟ್ ಆಗಿ ಅರ್ಧ ಗಂಟೆ ಆಗಿತ್ತು. ನಾವು ಕೂಡ ಮುಹೂರ್ತ ಮಾಡಿ ಅಲ್ಲಿ ನಮ್ಮ ಅಕ್ಕವ್ರ ಮನೆದೇವರು ಅದೇ ಆಗಿರೋದ್ರಿಂದ ದೇವಸ್ಥಾನನೂ ಕೂಡ ಅಲ್ಲೇ ಇದೆ. ಅವರೆಲ್ಲ ಹಣ್ಣು ಕಾಯಿನ ತೊಗೊಂಬಂದಿದ್ರು. ನಾವು ಹೊಲ್ ನಾವೆಲ್ಲ ಹೋಗಿ ಮಾತಾಡ್ತಾ ಕೂತಿದ್ದೆಲ್ಲ ಆದಮೇಲೆ ನಾವು ಕೂಡ ಮುಹೂರ್ತ ಮಾಡಿದ ಮೇಲೆ ನೋಡಿ, ನಾವು ಕೂಡ ಮುಹೂರ್ತನೆಲ್ಲ ಮುಗಿಸಿದ ಮೇಲೆ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡಿಸೋಣ ಅಂತ ಅಂದರು ನಮ್ಮ ಅಕ್ಕವರು. ಹಣ್ಣು ಕಾಯಿನ ತೊಗೊಂಡು ದೇವಸ್ಥಾನ ಇರೋದು ಮದುವೆ ಮನೆಯಿಂದ ಒಂದು ಸ್ವಲ್ಪ ಕೆಳಗಡೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ಆ ದೇವಸ್ಥಾನ ನೋಡಿದ್ರಂತೂ ಎಷ್ಟು ಚಿಕ್ಕದಾಗಿದೆ ಅಂದರೆ, ದೇವಸ್ಥಾನ ಎಷ್ಟೇ ಚಿಕ್ಕದಾಗಿರಲಿ ಜನಗಳ ನಂಬಿಕೆ ಮಾತ್ರ ದೊಡ್ಡದಾಗೇ ಇರುತ್ತೆ ದೇವ್ರುಗಳ ಮೇಲೆ. ನೋಡಿ, ಇಲ್ಲಿಂದ ನಡೆದು ಹೋಗ್ತಾ ಇದ್ವು ನಾವೆಲ್ಲ. ನೋಡಿ, ಇವಳು ನಮ್ಮ ಅಕ್ಕನ ಮಗಳು.
ಇಲ್ಲಿ ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಅಕ್ಕನೂ ಕೂಡ ಬರ್ತಾಯಿದ್ರು. ನೋಡಿ, ಅವಳು ನಮ್ಮ ದೊಡ್ಡ ಅಕ್ಕ. ಎಲ್ಲರೂ ಸೇರಿ ಇನ್ನೇನೆಲ್ಲ ಬರ್ತಾಯಿದ್ರು. ನನ್ನ ತಂಗಿ, ನಮ್ಮ ಮನೆಯವರು, ಮಾವರು ಎಲ್ಲರೂ ಕೂಡ ಬಂದರು. ಅಷ್ಟೊತ್ತಿಗೆ ನಾನೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಮುಂದೆ ಬಂದೆ ಅಷ್ಟೇ, ಅವರೆಲ್ಲ ಹಿಂದೆ ಬರ್ತಾಯಿದ್ರು. ನೋಡಿ, ಇವಳು ನಮ್ಮ ತಂಗಿ.
ಇಲ್ಲಿಂದ.
ಎಲ್ಲರೂ ಸೇರಿ ನಡೆಯೋದಕ್ಕೆ ಶುರು ಮಾಡಿದು. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರ ಇರ್ಬೋದು. ಮತ್ತು ನಾವು ಇಲ್ಲಿ ಬೆಟ್ಟಕ್ಕೆಲ್ಲ ಗಾ ಕಾರೆಲ್ಲ ಸ್ವಲ್ಪ ಕೆಳಗಡೆನೆ ಬಂದಿತ್ತು. ಇಲ್ಲಿಂದ ನಾವು ನಡ್ಕೊಂಡೋಗಿ ದೇವಸ್ಥಾನನ ಸೇರಿದ್ವಿ. ದೇವಸ್ಥಾನನ ಪ್ರದಕ್ಷಿಣೆ ಹಾಕ್ಕೊಂಡು ಬರೋಣ ಅಂತ ಹೇಳಿ ನಾವು ದೇವಸ್ಥಾನ ಸುತ್ತಲೂ ಬಂದ್ವಿ. ದೇವಸ್ಥಾನ ಸುತ್ತಿದ್ದಾಯಿತು. ಮತ್ತು ಮದುವೆ ಮನೆಗೆ ಬಂದಿರೋರೆಲ್ಲರೂ ಇಲ್ಲಿ ದೇವಸ್ಥಾನಕ್ಕೂ ಕೂಡ ಹಣ್ಣು ಕಾಯಿ ತೊಗೊಂಬಂದಿದ್ರು ಅನಿಸುತ್ತೆ. ಸ್ವಲ್ಪ ಜನಗಳಿದ್ರು. ಈ ದೇವ್ರನ್ನ ನೋಡಿದ್ರೆ ಎಷ್ಟು ಚಿಕ್ಕದಾಗಿ ಇದು ಬೆ ಬಂಡೆ ಒಳಗಡೆ ದೇವಸ್ಥಾನ ಅಂದರೆ ದೇವರು ಮಾಡಿದ್ದಾರೆ. ಇಲ್ಲೆಲ್ಲ ಜಾಸ್ತಿ ತುಂಬ ಬೆಟ್ಟ ಗುಡ್ಡಗಳೇ ಇದೆ. ನಮ್ಮ ಅಕ್ಕವ್ರ ಮನೆ ಎದುರಿಗೆ ಇದೆ ಒಂದು ದೊಡ್ಡ ಬೆಟ್ಟ. ಏನು ಕಲ್ಲುಗಳೆಲ್ಲ ಉರುಳಿ ಬಂದರೆ ಮನೆಗೆ ಮೇಲ್ಗಡೆ ಬರುತ್ತೆ ಅನ್ನೋವಷ್ಟೇ ಹತ್ರದಲ್ಲಿ ಬೆಟ್ಟ ಗುಡ್ಡ ಇದೆ. ನೋಡಿ, ದೇವಸ್ಥಾನನೂ ಕೂಡ ಹಣ್ಣು ಕಾಯಿ ಎಲ್ಲ ಮುಗಿಸಿದ್ದಾಯಿತು. ಇಲ್ಲಿಂದ ಮುಂದೆ ನಾವು ಅವ್ರ ಮನೆ ಹತ್ರ ಹೋಗಬೇಕು. ಮನೆ ಹತ್ರ ಹೋಗಿ ಅಲ್ಲಿಂದ ನನ್ನ ಸರ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ವಲ್ಲ, ಅಲ್ಲಿಗೂ ಕೂಡ ಹೋದ್ವಿ. ಏನೇನೆಲ್ಲ ಆಯಿತು, ನನ್ನ ಸರನ ಏನಂದರು ಅಂಗಡಿಯವರು, ಏನು ಮಾಡ್ಬೋದು ಅಂದರು, ಬೆಸಿಗೆ ಹಾಕ್ಬೋದು ಅಂದ್ರ, ಇಲ್ಲ ಬೇರೆ ಹೊಸದೇ ಮಾಡಿಸ್ಬೇಕು ಅಂದ್ರೆ ಎಲ್ಲದನ್ನು ನನ್ನ ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಈ ವ್ಲಾಗು ಲಾಂಗು ಕೂಡ ಆಗುತ್ತೆ, ಮತ್ತು ಎಲ್ಲ ವಿಷಯಗಳನ್ನು ಮಿಕ್ಸ್ ಮಾಡಿದ್ರೆ ನಿಮಗೆ ರೀಚ್ ಆಗೋದು ಕೂಡ ಸಾಧ್ಯವಾಗಲ್ಲ. ಅದಕ್ಕೋಸ್ಕರ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ನಾನು ಒಡವೆ ಅಂಗಡಿಗೆ ಹೋದೆ, ಏನಾಯಿತು ನನ್ನ ಸರಿನ ಕತೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. Thank you for.